ನೋಡ್ರಿ, ಒಂದು ಪಾರ್ಸೆಲ್ ಬರ್ಲಾತದ ನೋಡ್ರಿ ನಮ್ಮ ಮಾಲಕನ ಬಸ್ಸಿನ ವಾಡಿಲಿಂದ. ತರ್ಲಾಕ್ ಹೊಂಟಿ ನೋಡ್ರಿ. ಇದು ಇಲ್ಲೇ ಬರ್ಲಾತದ ಅಂತ ನಂಬರ್ ಕೊಟ್ಟಾನ. ಬಸ್ ಜೀರೋ ಟು ಮತ್ತು ಮುಂದೆ ಏನಾದ ಇದು ಬರ್ಲಾತದ ನೋಡ್ಬೇಕು. ಇಲ್ಲಿ ರೋಡ್ಲಿಂದ ಬರ್ತದ. ಇಲ್ಲಿ ನಿಂದ್ರಮ್ಮ, ಇಲ್ಲಿ ನಿಂದ್ರ. ಟು ಅಲ್ಲ ಅಲ್ಲ, ಇದಲ್ಲ. ಜೀರೋ ಟು ಏನ ಫಸ್ಟ್ ಜೀರೋ ಟು ಅದು, ಇದು ಜೀರೋ ತ್ರೀ ಐತಿ, ಇದು ಅಲ್ಲ. ಏನೋ ಟಿಕೆಟ್ ಆದಂತ ನೋಡ್ರಿ. ಅದ್ರ ಟ್ರೈನಿಗೆ ನಮ್ಮ ಮಾಲಕ್ ಊರಿಗೆ ಹೋಗ್ತಾನ, ಅದು ಊರಿಗೆ ಹೋಗೋ ಟಿಕೆಟ್ ಆದಂತ. ಅಲ್ಲಿ ಯಾರೋ ಇಟ್ಟು ಕಳಿಸ್ಯಾರಂತ ಟಿಕೆಟ್. ಅದ್ರ ಸಲುವಾಗಿ ನೂರು ರೂಪಾಯಿ ಅಂತ ನೋಡ್ರಿ ಈಗ. ಏನ್ ತಗೊಂಡ್ರ ನೂರು ರೂಪಾಯಿ ನೋಡ್ರಿ. ಬಸ್ ಟಿಕೆಟ್ ಕೊಟ್ಟಿತ್ತು ನೋಡ್ರಿ, ಅಲ್ಲಿ ಹೋಯ್ತು ನೋಡ್ರಿ. ಜೀರೋ ಟು ಸೆವೆನ್ ನೈನ್ ಏನ್ ಅದ ಇದೆ ನೋಡ್ರಿ ಟಿಕೆಟ್. ಇದು ವಿಡಿಯೋ ಮಾಡ್ಲಿಲ್ಲ ಸಿಗೋದು, ಯಾಕಂದ್ರೆ ನೆನ್ಪು ಬರ್ಲಿಲ್ಲ ಪಟ್ಟಣ. ಅತ್ತ ಬಸ್ಸಿನ ಕಿಟಕಿಯಾಗಲಿಂತ ಕೊಟ್ಟ ನೆನ್ಪು ಬರ್ಲಿಲ್ಲ ವಿಡಿಯೋ ಮಾಡ್ಬೇಕಂತ. ಎಲ್ಲಾರು ಇದಕ್ಕೆ ನೋಡ್ಲತ್ತಾರ ಬ್ಲಾಗಿಗೆ. ಹಾ, ನಿಂದ್ರ ನೋಡ್ರಿ ಈಗ ಇಲ್ಲಿ ಅದ್ ನೋಡ್ರಿ, ಏನೇನದ ಇದ್ರಾಗ. ಇಲ್ಲಿ ಅದ್ ನೋಡ್ರಿ ಈಗ ಪವನ್ ವೈಷ್ಣವ್. ಈಗ ನೋಡ್ರಿ ನಮ್ಮ ಮಾಲಕ್ ಮನೆಗೆ ಹೊಂಟಿನಿ, ಯಾಕಂದ್ರ ಹಿಂದ ಬರ್ಲತ್ತದ ನೋಡ್ರಿ ಒಂದ್ ಆಟೋ. ಇಲ್ಲಿ ನೋಡ್ರಿ, ಇದ್ರಾಗ ತೋರಿಸ್ತೀನಿ ನೋಡ್ರಿ ಈಗ ಅರ್ಶಿನ್ ಕಲರ್ದು. ಅದ್ರಾಗ ಏನ ಪ್ಲಂಬರ್ ಕೆಲಸ ಪೈಪ್ಗಳವ, ಅವು ಮನಿ ಫಿಟ್ಟಿಂಗ್ ಮಾಡ, ಅದ ಮನಿಗೆ ಬಾತ್ರೂಮಿಗೆ ಮತ್ತೆ ನೀರಿಗೆ ಹಚ್ಚವು ಎಲ್ಲ ಸಾವ. ಮನಿ ತೋರ್ಸ್ಲಕ್ ಹೊಂಟಿನಿ ನೋಡ್ರಿ. ನಮ್ಮ ಮಾಲಕ್ ಮನಿ ರೆಡಿ ಆಗ್ಯದ. ಅಂದ್ರೆ ಇದು ಸಣ್ಣ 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 ಕೆಲಸ ಉಳ್ದದ ಒಳಗ್ ಪ್ಲಂಬರ್ ಮತ್ತೆ ಇನ್ನೊಂದು ಏನೇನ್ ಅವ ಟೈಲ್ಸ್ ಏನೇನ್ ಅವ ಇಲ್ಲಿ ಬರ್ಲತ್ತದ ನೋಡ್ರಿ. ಹಿಂದಾಗ ಪೈಪ್ಗಳು ಅವ ನೋಡ್ರಿ ಅದ್ರಾಗ. ಹಾ, ಗುಡಿ ಗುಡಿ ಬಂತ. ಹಾ ನೋಡ್ರಿ, ಗುಡಿ ಗುಡಿ ಇದು ಇವ್ರು ಇಳಿಸ್ತಾರ, ತೋರ್ಸ್ಕೇಸಿಂದ ಹೋಗ್ಬೇಕು ನಾನು. ಬಾ ಅಣ್ಣ. ನೋಡ್ರಿ ನೀರಿನ ಪೈಪ್ ಮತ್ತೆ ಎಲ್ಲ ಸರ್ ಮನಿದು. ನಮ್ಮ ಮಾಲಕನ ಮನೆ ನೋಡ್ರಿ ಇದು. ತೋರಿಸ್ತೀನಿ ಬರ್ರಿ ಒಳಗೆ ಹೆಂಗ. ಇದು ನೋಡ್ರಿ, ಇದು ಎಲ್ಲ ಡಿಸೈನ್ ಆಗಿದೆ. ಇದು ಏನ ನೋಡ್ರಿ, ಬಂದಾರ ಎಲ್ಲ ಕೆಲಸ ಮಾಡ್ಲತ್ತಾರ. ತಳಗ್ ಮಾಡ್ತಾರ, ಪರಿಚಯ ಹಾಕ್ಲಕ್ ನೋಡ್ರಿ. ಇದೆಲ್ಲ ಇದೆಲ್ಲ ಪೈಪ್ ಪೈಪ್ ಸಲುವಾಗಿ ಇದು ಮಾಡ್ಯಾರ. ಪೈಪಿಂಗ್ ಹಾಕ್ತಾರೆ ಇಲ್ಲಿ ನೀರಿಗೆ, ಅದಕ್ಕೆ ನೀರು ಮತ್ತೆ ಕಿಚನ್ ಅದ ಏನು ಬಾತ್ರೂಮ್ ಐತೆ ಏನು ಗೊತ್ತಿಲ್ಲ. ಇದು ಬರ್ರಿ, ಇದು ಒಂದು ಅದು ಇದು ಲೈಟ್ ಬಟನ್, ಇದು ಶಾಕೆಟ್, ಇದು ಒಂದು ಬಟನ್, ಇದು ಕಿಟಕಿ. ಇಲ್ಲಿ ಒಂದು ಜಾಲಿ ಪೀಲಿ ಏನನ್ನ ಕೂಡಿಸ್ತಾರೆ. ಇಲ್ಲಿ ಹೊರ ಗಪ್ಪ ಇಳಿಸ್ಕೇಸಿಂದ ಹೋಗೋದು ಬರ್ರಿ ನಾವು. ಇದು ಮ್ಯಾಗ ಇರಕ್ ಪ್ಯಾಂಟಣಿಗೆ ನೋಡ್ರಿ. ಇದು ಮೇಸ್ತ್ರಿ ಅದ. ಇದೇನದ ವಿ ಗಾರ್ಡ್ ಅಂತ ಅಂದ್ ನೋಡ್ರಿ. ಇದಾಗ ಸೋಲಾರ್ ಇದ್ರಲಿಂತ ಏನಾಗ್ತದ ಗೊತ್ತಿಲ್ಲ ನನಗೆ. ವಿ ಗಾರ್ಡ್ ನೀರ್ದ ಏನದು? ಗರಂ ನೀರ್ದ ಏನು ಪೈಪ್ ಹಚ್ಚಾರ ಅದಕ್ಕೆ ಗರಂ ತಣ್ಣ ನೀರು. ಮ್ಯಾಗ ಒಂದು ಸಣ್ಣ ರೂಮ್ ರೂಮಲ್ಲ ಅದು. ಮ್ಯಾಗ ಈಗ ಪ್ಯಾಂಟಿಗ್ಲಿಂತ ನೀರು ಹೋಗ್ತಾವಲ್ಲ ತಳಗ, ಅದ್ರ ಸಲುವಾಗಿ ಒಂದು ಸಣ್ಣ ಜಾಸ್ತಿ ಸ್ವಲ್ಪ ಹೈಟ್ ಮಾಡಿ ಟೀನ್ ಹಾಕ್ಲತ್ತ ಟೀನ್ ಹಾಕ್ಯಾರ ಗಿಲವದು ಮಾಡೋದು. ನೋಡ್ರಿ ಮತ್ತೆ ಹುಚ್ಚ ಇಲ್ಲತ್ತ ನೋಡ್ರಿ ಇಲ್ಲಿ. ಮತ್ತೆ ಹುಚ್ಚ ಬೇಡ ಇಲ್ಲಿ ಎಲ್ಲಾರು ನೋಡ್ತಾರ. ಇಲ್ಲಿ ನೋಡ್ರಿ ಇಳಿಸ್ಲತ್ತಾರ ನೋಡ್ರಿ ಪೈಪು. ಪೈಪ್ ತಂದು ಅಲ್ಲಿ ಈಗ ಇಳಿಸ್ಲತ್ತಾರ. ನಾವು ಹೋಗೋಣ ಬರ್ರಿ. ನೋಡ್ರಿ ಒಂದ್ ತುಲ ಸುತ್ತುಂಗ್ರ ಅದ್ ನೋಡ್ರಿ. ಒಂದ್ ತೊಲಿ ಗಿರಾಕಿ ಮಾರಿತ್ತು ಕೋನೈತು ಗಿರಾಕಿ ತಿರ್ನ ನಂಬಲ್ಲಿ ತೊಂದಿತ್ತು. ಟೆಸ್ಟ್ ಮಾಡ್ಸಕ್ ತೊಂದಿತ್ತು ನೋಡ್ರಿ. ತ್ರಿಬಲ್ ನೈನ್ ಅದ ಅಂದ್ರ ಪ್ಯೂರ್ ಅದ ಹಂಡ್ರೆಡ್ ಪರ್ಸೆಂಟ್ ಇದು. ಎಷ್ಟಂದ್ರ ಒಂದ್ ಲಕ್ಷ ಒಂದ್ ತೊಲಿ ಅದ ಒಂದ್ ಲಕ್ಷ ಅರವತ್ತೊಂದ್ ಸಾವಿರ ರೂಪಾಯಿ ಕೊಟ್ಟಿತ್ತು ನೋಡ್ರಿ ಗಿರಾಕಿಗೆ. ಅರವತ್ತು ಸಾವಿರ ರೂಪಾಯಿ ಕೊಟ್ಟಿತ್ತು, ಸಾವಿರ ರೂಪಾಯಿ ಮಾರ್ಕಂದ್ ಅಷ್ಟೇ. ಸುತ್ತುಂಗ್ರ ಇದ್ರ ಫೈದಾ ಅದ ನೋಡ್ರಿ ಅವ್ರಿಗೆ. ನಮ್ ದುಕಾನಕ್ ಮಾರಿದೆ ಇದು. ಈಗ ನೋಡ್ರಿ ಬ್ಯಾಂಕಿಗೆ ಹೊಂಟಿ ನೋಡ್ರಿ ನಾನು. ಯಾಕಂದ್ರ R T G S form ತರ್ಲಕ್ಕ ಏನು ಚೆಕ್ ಬುಕ್ ತುಂಬಿಕೇಸಿಂದು ಬರ್ಬೇಕ. ನಮ್ಮ ಮಾಲಕ್ ಕಳಿಸ್ಯಾನ. ಊಟ ಮಾಡಿ ಕೇಸಿಂದ ಬ್ಯಾಂಕಿಗೆ ಹೋಗ್ತೀನಿ ಈಗ. ಇಲ್ಲಿ ಭಾಳ ದೂರ ಅದ್ ನೋಡ್ರಿ ಬ್ಯಾಂಕ್ ಆಫ್ ಬರೋಡಾ, ಬರೋಡಾ ಬ್ಯಾಂಕಿಗೆ ಹೊಂಟೀನಿ. ಅಲ್ಲಿ ಕೆನರಾ ಬ್ಯಾಂಕ್ ಅಂದ್ರೆ ಅಲ್ಲಿ ನಂಬಲ್ಲಿ ಇತ್ತು, ಅಲ್ಲಿ ಕೆಸರಗಟ್ಟಿಗೆ ಆದ್ರ ಅಲ್ಲಿ ಸನಿ ಆಗ್ತಿತ್ತು. ಆದ್ರೆ ಎರಡು ಬ್ಯಾಂಕ್ ಅವಲ್ಲ. ಇಲ್ಲಿ ನೋಡ್ರಿ ಬ್ಯಾಂಕ್ ಆಫ್ ಬರೋಡಾ ಕಾಣವಲ್ದು. ಎಚ್ ಡಿ ಎಫ್ ಸಿ ಅದ, ಮತ್ತೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅದ, ಬ್ಯಾಂಕ್ ಆಫ್ ಇಂಡಿಯಾ ಅದ, ಎಸ್ ಬಿ ಐ ಬ್ಯಾಂಕ್ ಅದ, ಬ್ಯಾಂಕ್ ಆಫ್ ಈ ಕಡೆ ಕಿಲ್ಲಿರ್ಬೇಕು ಬ್ಯಾಂಕ್ ಆಫ್ ಕರ್ನಾಟಕ ಅದ. ನಮ್ ದೋಸ್ತ ಕೇಳ್ಬೇಕು ಫೋನ್ ಹಚ್ಚಿ ಕೇಳ್ಬೇಕು. ಇಲ್ಲಿ ಅದ್ ನೋಡ್ರಿ. ನಾ ನಮ್ ದೋಸ್ತಗೆ ಫೋನ್ ಹಚ್ಚಿ ಕೇಳಿದೆ, ಇಲ್ಲಿ ಅಡ್ರೆಸ್ ಹೇಳಿದ, ಸ್ವಲ್ಪ ಗೊತ್ತಾಯ್ತು. ಇಲ್ಲಿ ಅದ್ ನೋಡ್ರಿ ಒಳಗ್ ಬ್ಯಾಂಕ್ ಆಫ್ ಬರೋಡ. ಬರ್ರಿ ಸಿಗಂದೆ ನೋಡ್ರಿ. ಆರ್ ಟಿ ಜಿ ಎಸ್ ಇಲ್ಲಿ ಬರ್ದಾರ ನೋಡ್ರಿ. ಆರ್ ಟಿ ಜಿ ಎಸ್ ಗಾಗಿ ಇಲ್ಲ ಅದ್ ನೋಡ್ರಿ ಆರ್ ಟಿ ಜಿ ಎಸ್ ಬರ್ರಿ. ನಮ್ಮ ಮಾಲಕ್ ಇದು ಫುಲ್ ತುಂಬ್ಕೊಂತ ಕೇಸಿಂದ ಮತ್ತೆ ಆಫೀಸ್ ಬರ್ಬೇಕು, ರೊಕ್ಕ ಕೊಟ್ಟು ತರ್ಬೇಕು. ಈಗ ಬಂಗಾರ ಕಂಬ್ರಿ ತಂದೆ ನೋಡ್ರಿ. ಆರ್ ಟಿ ಜಿ ಎಸ್ pump ತುಂಬ್ಕೊಂಬಂದೆ ನೋಡ್ರಿ. ರೊಕ್ಕ ಎಷ್ಟಂದ್ರ ನಾಲ್ಕು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ಅದ್ ನೋಡ್ರಿ. ಇದು ಒಳಗ್ ಕೊಡ್ಬೇಕು ಈಗ. Sir R T G S ಆಫೀಸ್ ಹೊಂಟಿ ನೋಡ್ರಿ, ಯಾಕಂದ್ರ ಈಗ ಇಲ್ಲಿ ಸಿಗ್ನೇಚರ್ ಮಾಡಿಸ್ಬೇಕಂತ ಜಸ್ಟ್ ನಾ ತುಂಬಿನಿ. ಇಲ್ಲಿ ಸಿಗ್ನೇಚರ್ ಮಾಡ್ಸ್ಕೊಂಬರಕ್ ಮತ್ತೆ ಆಫೀಸ್ ಹೋಗ್ಬೇಕು. ಚೆಕ್ ಬುಕ್ ನಮ್ಮ ಮಾಲಕಿಂದ ಮಾಡ್ಸ್ಕೊಂಬರ್ಬೇಕು ಸಿಗ್ನೇಚರ್. ಮತ್ತೆ ಆಫೀಸ್ ಹೋಗ್ಲತ್ತಿ ನೋಡ್ರಿ ಈಗ, ಯಾಕಂದ್ರ ಸಿಗ್ನೇಚರ್ ಮತ್ತೆ ಈಗ ನಮ್ಮ ಮಾಲಕ್ ಬಲ್ಲೆ ಮಾಡ್ಬೇಕು. ಈಗ ಸಿಗ್ನೇಚರ್ ಮಾಡ್ಬೇಕು, ಮತ್ತೆ ಅದು ಮೋರ್ ಗುದ್ದಬೇಕು. ನಮ್ಮ ಮಾಲಕನ ದುಕಾನ್ ಹೆಸರು ಸೈಡ್ ಅಣ್ಣ. ಸಿಗ್ನೇಚರ್ ಮತ್ತೆ ಮೋರ್ ಗುದ್ಸಕ್ ಹೊಂಟೀನಿ ನೋಡ್ರಿ. ಇದು ಮುಚ್ಚಿರಲ್ಲ, ಜಲ್ದಿ ಬಾರ ಅಂತ ಹೇಳೇನಂತ. ಚಕ್ರ ಕಟ್ಟಿಗೆ ಹೋಗಿ ಬಂದೆ, ಮತ್ತೆ ಸಿಗ್ನೇಚರ್ ಮಾಡ್ಸಿ ನೋಡ್ರಿ. ಆಯ್ತು ನೋಡ್ರಿ, ಈಗ ಇದು ರಿಸಿಪ್ಟ್ ಕೊಟ್ಟಾರ, ಅಂದ್ರ ಪೇ ಆಗ್ಯದ, ಎಲ್ಲ ಆಗ್ಯದ ಅಂತ. ಇದೊಂದು ಹೆಂಗನ್ ಮುಗೀತು. ನನ್ ಕೂದ್ಲಂತ್ರು ಹೋದ ಇವತ್ತಂತ್ರ. ಆ ಈಗ ಆರಾಮ್ ಅನ್ಸೈತ್ ನೋಡ್ರಿ. ಪೂರ ಖುಷಿ ಗಾಳಿ ಆಡ್ತಾವ ಕಾಲುಗಳು. ಆ ತಣ್ಣಗಡ ಕುಂತಪ್ಪ. ನೋಡ್ರಿ, ಪಾಪ ಯಾರ ಸತ್ತಾರ ನೋಡ್ರಿ. ಈಗ ಹ್ಮ್ ವಿಡಿಯೋ ಮಾಡ್ಬಾರ್ದು ಪಾಪ. ಯಾವ ಸ್ಕೂಲ್? ಯಾವ ಸ್ಕೂಲ್? ಎಷ್ಟನೇ ಇದು? ಈಗ ಬಿಡಕ್ ಕುಂತೀನಿ ನೋಡ್ರಿ. ಅನ್ಕಕ್ ಬಿಡ ಅಂದ, ಅನ್ಕಕ್ ಬಿಟ್ಟೆ. Thanks thanks B ಹೇಳಲಿಲ್ಲ ನೋಡ್ರಿ ಅಣ್ಣ ಪಾಪ. ನಾ thanks ಹೇಳ್ತಾನಂತ ನಾ ಮಾಡಿದೆ, ಆದ್ರ thanks ಹೇಳಲಿಲ್ಲ, ಏನು ಹೇಳಲಿಲ್ಲ, ಮಣ್ಣು ಹೇಳಲಿಲ್ಲ. ಇಲ್ಲೇ ಬಿಡು ಅಂದ್ಬಿಟ್ಟ ಮುಲ್ಲಿಗೆ.